ಕೋಟ್ಯಾಂತರ ಮಹಿಳೆಯರಿಗೆ ಕೋಟ್ಯಂತರ ಮಹಿಳೆಯರಿಗೆ ಇವತ್ತು ಅನುಕೂಲ ಆಗೋಚನಲ್ಲಿ ಆಗಿದೆ ಅದ್ರ ಅಲ್ಲ ಇವತ್ತು ಎಷ್ಟು ಮಾಹಿತಿ ಹೆಸರು ಹೇಳ್ತದೆ ಅಂತ ಹೇಳಕ್ ಆಗಲ್ಲ ಇಂತಹ ಸಂದರ್ಭದಲ್ಲಿ ನಮ್ಮ ಮಹಿಳಾ ಸೊಸಾರಿ ಬಂದವರು ಅವ್ರು ಏನ್ ಹೇಳ್ತಾರೆ ಕೇಳಿ ಅಂತಂದ್ರು ಒಳ್ಳು ಜನ ಕುಂಕ್ರೆ ಈ ರೀತಿಲಿ ಇರುವಾಗ ಮನೆ ಬಂಧುಗಳೇ ಅಲ್ಲಿ ಅತ್ಯಾಚಾರ ಆಗಿದೆ ಕೊಲೆ ಆಗಿದೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಯಾ ಎಷ್ಟು ನೋವು ಅಂತ ಹೇಳಿದ್ರೆ ಹೇಳಕ್ ಸಾಧ್ಯತೆ ಇಲ್ಲ ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷದೂ ಕೂಡ ಇದ್ದೀನಿ ಅಲ್ಲಿ ಏನು ಹಿಡಿದಿನ ಜನ ಚೆನ್ನಾಗಿ ಗೊತ್ತಿದೆ ಇವತ್ತು ರಾಜ್ಯದಲ್ಲಿ ಹೇಳಿದ್ದಾರೆ ಇವತ್ತು ನಮ್ಮಲ್ಲಿ ಸಾವಿರಾರು ದೇವಸ್ಥಾನಗಳಿವೆ ಸಾವಿರಾರು ದೇವಸ್ಥಾನಗಳು ಪುರಾತನ ಕಾಲ ಇತ್ತು ಅವೆಲ್ಲ ಜೀರ್ಣೋದಯ ಮಾಡ್ತಾರೆ ಯಾರು ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಇವತ್ತು ಬಹುಶಃ ನಾನು ಇಂಥ ಧರ್ಮಸ್ಥಳದ ಬಗ್ಗೆ ಅವನು ತೋರಿಸಿದ್ದಾನೆ ಎಲ್ಲಾದ್ರೂ ಒಂದು ಸಿಕ್ಕಿದೆಯಾ ಸಣ್ಣ ಸಣಸ್ಯರು ಕೂಡ ಸಿಕ್ಕಿಲ್ಲ ಮಾನ್ಯ ನೆನ್ನೆ ಮಾಧ್ಯಮದಲ್ಲಿನ ಗದಿದ್ದಾರೆ ಹದಿನಾರು ಹದಿನೇಳಿದರೆ ಎಲ್ಲ ಒಂದ್ ಕಡೆ ಮೂಳೆಗಳು ಸಿಕ್ಕಿದೆ ಅದು ಯಾವ ಮೂಳೆ ಇದೆ ಯಾವ್ದು ಕುರ್ಸಿನ ಮೂಳೆ ಎಲ್ಲಾ ಮಾಹಿತಿಗಳನ್ನು ಕೂಡ ಹೊಲಿಸ್ಕೊಡಿ ಅಂತಕ್ಕಂಥ ಮಾತ್ರ ಕೂಡ ಮಾನ್ಯ ವೀರೇಂದ್ರ ರೆಡ್ಡಿ ಅವರು ಹೇಳಿದ್ದಾರೆ ಎಷ್ಟು ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಒಂದು ಐ ಟಿ ತನಿಖೆಯನ್ನ ರಚನೆ ಮಾಡಿದ್ದಾರೆ ಎಸ್ ಐ ಟಿ ತನಿಖೆ ರಚನೆ ಆಗಿರೋದಕ್ಕೆ ನಾವು ಎಲ್ಲ ಸ್ವಾಗತ ಮಾಡಿದ್ದೀವಿ ಆ ಧರ್ಮಸ್ಥಳದ ಬಜಿನಾಥೆ ಧರ್ಮಸ್ಥಳದ ಮೇಲಿರ್ತಕ್ಕಂಥ ಒಂದು ಅಭಿಮಾನಿಗಳು ಧರ್ಮಸ್ಥಳಕ್ಕೆ ಒಂದು ಅಂತ ತಲುಪೊಂಡಂತ ರೀತಿಯಲ್ಲಿ ಇವತ್ತು ಇರ್ತಕ್ಕಂಥದ್ದು ಎಷ್ಟು ಕೆಟ್ಟ ಎಷ್ಟು ನೀಚ ಅಭಿಪ್ರಾಯ ಅಂತ ನಾವು ಇವತ್ತು ತಡಬೇಕಾಗಿದೆ ಆಮೇಲೆ ಆಗಲಿ ರಾಜಕಾರಣಿಗಳಾಗಲಿ ಯಾರಾದ್ರೂ ಏನಾದರೂ ಕೂಡ ಅಪಾಯ ಬಂದಾಗ ಇರೋ ರೈತನಲ್ಲಿ ಹೋಗಿ ಹಾಳೆ ಮಾಡೋ ರೆಡಿ